Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಮಹಿಳೆಯರಿಗೆ ಸೀರೆಗಳೆಂದರೆ ತುಂಬ ಅಚ್ಚುಮೆಚ್ಚು. ಅದರಲ್ಲೂ ಸೀರೆಗಳನ್ನು ತಗೊಂಡ ಮೇಲೆ ಅದಕ್ಕೆ ಮ್ಯಾಚ್ ಆಗುವಂಥ ಬ್ಲೌಸನ್ನು ಹೊಲಿಸ್ಕೊಂಡರೆ ಆ ಸೀರೆಗೂ ಮತ್ತು ಆ ಸೀರೆಯನ್ನು ಉಡುವಂತಹ ಮಹಿಳೆಯರು ತುಂಬ ಅಂದವಾಗಿ ಕಾಣುತ್ತಾರೆ. ಈ ದಿನಗಳಲ್ಲಿ ತುಂಬ ಟ್ರೆಂಡ್ನಲ್ಲಿರುವಂತಹ ಕೆಲವೊಂದು ಬ್ಲೌಸ್ಗಳ ಮಾಹಿತಿಯನ್ನು ಈಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಮಗಿನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಮೊದಲನೇದಾಗಿ boat neck blouse. Boat neck blouse ಮತ್ತೊಂದು ಜನಪ್ರಿಯ ಆಯ್ಕೆಯಾಗಿದೆ. ಈ ಶೈಲಿಯು ಸೊಗಸಾದ ಮತ್ತು ಸಾಂಪ್ರದಾಯಿಕ ಮತ್ತು ಆಧುನಿಕ ರೇಷ್ಮೆ ಸೀರೆಗಳಿಗೆ ಸೂಕ್ತವಾಗಿದೆ. ಇದು ಆಭರಣಗಳ ಮೇಲೆ ಹೆಚ್ಚು ಗಮನ ಹರಿಸಲು ಅನುವು ಮಾಡಿಕೊಡುತ್ತದೆ. ಇನ್ನು ಮತ್ತೊಂದು ಬ್ಲೌಸ್ ನೋಡಬೇಕಾದರೆ ಕಾಲರ್ ಅಥವಾ ದುಂಡು ಬ್ಲೌಸ್. ಕಾಲರ್ ಬ್ಲೌಸ್ ನಿಮ್ಮ ರೇಷ್ಮೆ ಸೀರೆಗೆ ಔಪಚಾರಿಕ ನೋಟವನ್ನು ತರುತ್ತದೆ. ಈ ಶೈಲಿಯು ಕಚೇರಿಗೆ, ಉಡುಗೆ ಅಥವಾ ಕ್ಯಾಶುಯಲ್ ಕೂಟಗಳಿಗೆ ಸೂಕ್ತವಾಗಿದೆ. ಸಣ್ಣ ತೋಳುಗಳ ವೃತ್ತಾಕಾರದ ಬ್ಲೌಸ್ ಕೂಡ ಉತ್ತಮ ನೋಟ ನೀಡುತ್ತವೆ. ಆಫ್ ಶೋಲ್ಡರ್. ಆಫ್ ಶೋಲ್ಡರ್ ಬ್ಲೌಸ್ಗಳು ಫ್ಯಾಷನ್ ಆಗಿ ಡ್ರೆಸ್ ಮಾಡಲು ಬಯಸುವವರಿಗೆ ಸೂಕ್ತವಾಗಿದೆ. ನಿಮ್ಮ ಸಾಂಪ್ರದಾಯಿಕ ರೇಷ್ಮೆ ಸೀರೆಗೆ ಸಮಕಾಲೀನ ನೋಟವನ್ನು ಸೇರಿಸಲು ಇದು ಭುಜಗಳನ್ನು ಬೇರ್ಪಡಿಸುತ್ತದೆ. ಇನ್ನು ಮೊಣಕೈ ತೋಳಿನ ಬ್ಲೌಸ್. ಮೊಣಕೈ ಉದ್ದದ ತೋಳಿನ ಬ್ಲೌಸ್ಗಳು ಜನಪ್ರಿಯತೆಯನ್ನು ಗಳಿಸುತ್ತಿವೆ. ಈ ಬ್ಲೌಸ್ಗಳು ಸಾಮಾನ್ಯವಾಗಿ ವಿಸ್ತಾರವಾದ ಕಸೂತಿ ಅಥವಾ ಬೀಡ್ ವರ್ಕ್ ಅನ್ನು ಹೊಂದಿದ್ದು ಮದುವೆಗಳು ಮತ್ತು ಹಬ್ಬದ ಸಂದರ್ಭಗಳಲ್ಲಿ ಅವುಗಳನ್ನು ಪರಿಪೂರ್ಣವಾಗಿಸುತ್ತದೆ. ಇನ್ನು ಸಣ್ಣ ಪಟ್ಟಿಯ ತೋಳು. ಸಣ್ಣ ಪಟ್ಟಿಯ ತೋಳಿನ ಬ್ಲೌಸ್ ನಿಮ್ಮ ಉಡುಪಿಗೆ ಹೆಚ್ಚುವರಿ ಪದರವನ್ನು ಸೇರಿಸುವ ಒಂದು ಅನನ್ಯ ಆಯ್ಕೆಯಾಗಿದೆ. ಈ ಶೈಲಿಯು ಫ್ಯಾಷನ್ ಮತ್ತು ಸಾಂಪ್ರದಾಯಿಕವಾಗಿದೆ. ತೋಳಿಲ್ಲದ ಬ್ಲೌಸ್. ಸ್ಲೀವ್ಲೆಸ್ ಬ್ಲೌಸ್ಗಳನ್ನು ಯಾವುದೇ ಸಂದರ್ಭಕ್ಕೂ ಧರಿಸಬಹುದು. ಯಾವುದೇ ರೀತಿಯ ರೇಷ್ಮೆ ಸೀರೆಯೊಂದಿಗೆ ಅವುಗಳನ್ನು ಧರಿಸಬಹುದು. ಕಾಟನ್ ಸೀರೆಗೂ ಉತ್ತಮವಾಗಿರುತ್ತದೆ. ಈ ರೀತಿ ನೀವು ತೆಗೆದುಕೊಳ್ಳುವಂತಹ ಸೀರೆಗೆ ಅಚ್ಚುಮೆಚ್ಚಿನ ರೀತಿಯಲ್ಲಿ ಇಷ್ಟು ವಿಧವಾದ ಬ್ಲೌಸ್ಗಳಲ್ಲಿ ನಿಮಗಿಷ್ಟವಾದ ಬ್ಲೌಸನ್ನು ನೀವು ಹೊಲಿಸಿಕೊಂಡು ನಿಮ್ಮ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.